Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದು ಹುಲಿಯ ಜಿಲ್ಲೆ ಅಂತ ಖ್ಯಾತಿ ಗಳಿಸಿರುವಂತಹ ಜಿಲ್ಲೆ. ಅಲ್ಲಿಗೆ ಖುದ್ದು ಭೇಟಿ ನೀಡಿದಂತ ಮೋದಿ ಸಫಾರಿಯನ್ನ ಎಂಜಾಯ್ ಮಾಡಿದ್ರು. ಆದ್ರೆ ಈಗ ಅದೇ ಅಭಯಾರಣ್ಯ ಕುಡುಕರ ಅಡ್ಡಿಯಾಗ್ತಾ ಇದ್ದು ಪರಿಸರವಾದಿಗಳು ಕಿಡಿಕಾರ್ತಿದ್ದಾರೆ.
ಎಲ್ಲೆಂದ್ರಲ್ಲಿ ಬಿದ್ದಿರೋ ಮದ್ಯದ ಬಾಟಲಿಗಳು, ಕಂಡ ಕಂಡಲ್ಲಿ ಎಸೆದಿರೋ ಸಿಗರೆಟ್ ಪ್ಯಾಕೆಟ್ಗಳು, ಅತಿ ಹೆಚ್ಚು ಹುಲಿಗಳು ಇರೋ ಬಂಡೀಪುರ ಈಗ ಕುಡುಕರ ಅಡ್ಡೆಯಾಗಿದೆ. Bandipur Safari Point ಆಯ್ತು ಕುಡುಕರ ಅಡ್ಡೆ. DCF ಕಚೇರಿ ಆವರಣದಲ್ಲೇ ನೂರಾರು ಮದ್ಯದ ಬಾಟಲಿ. ಇಂಥ ಬಂಡೀಪುರ ಸಫಾರಿಗೆ ಮೈಮನ ಸೋಲದವರೇ ಇಲ್ಲ. ಅಷ್ಟೇ ಯಾಕೆ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಕೂಡ ಸಫಾರಿ ಮಾಡಿ ಖುಷಿ ಪಟ್ಟಿದ್ರು. ಇಂಥ ಬಂಡೀಪುರ ಸಫಾರಿ ಕೇಂದ್ರ ಈಗ ಕುಡುಕರ ಅಡ್ಡೆಯಾಗಿದೆ. ಮೇಲು ಕಾಮನಹಳ್ಳಿ ಬಳಿ ಇರುವ ಸಫಾರಿ ಕೇಂದ್ರ ಹಾಗೂ DCF ಪ್ರಭಾಕರನ್ ಕಚೇರಿ ಆವರಣದ ಸುತ್ತಮುತ್ತ ನೂರಾರು ಮದ್ಯದ ಖಾಲಿ ಬಾಟಲ್ ಪತ್ತೆಯಾಗಿವೆ. ಇದು ಪರಿಸರವಾದಿಗಳು ಹಾಗೂ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಏನಾಗಿದೆ, ಇದು ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿದೆ. ಇದಕ್ಕೆ ಕಾರಣ ಯಾರು?
ಎಲ್ಲ ಬ್ರ್ಯಾಂಡ್ ಎನ್ನ, ಎಲ್ಲ ಬ್ರ್ಯಾಂಡ್ ಎನ್ನ ಸಿಗ್ತವ.
ವಿಐಪಿಗಳು. ವಿಐಪಿಗಳೇ ಕಾರಣ ಇದಕ್ಕೆ. ಇದಕ್ಕೆಲ್ಲ ಅವರ ಒಂದು ಲಿಂಕ್ ಇದೆ. ಇದಕ್ಕೆಲ್ಲ ಅಧಿಕಾರಿಗಳ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು ಮತ್ತು ಇದ್ರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಫಾರೆಸ್ಟ್ಗೆ ಮುತ್ತಿಗೆ ಹಾಕೋ ಎಲ್ಲ ಲಕ್ಷಣಗಳಿವೆ. ನಾನು ನೇರವಾಗಿ ಇದನ್ನ ವಾರ್ನ್ ಮಾಡ್ತಾ ಇದ್ದೀನಿ ಅಧಿಕಾರಿಗಳಿಗೆ. ಯಾರು ಇಲ್ಲಿ DCF ACF ಇದೆ ಅವರು ತೀವ್ರವಾಗಿ ಇದನ್ನ ನೋಡ್ಬೇಕು. ಯಾಕಂದ್ರೆ ಇದ್ರಲ್ಲಿ ಎಲ್ಲ ಶಾಮೀಲಾಗಿದ್ದಾರೆ.
ACF ಬೆಂಬಲನೇ ಇರೋದು.
ಇದಕ್ಕೆ ಶಾಸಕರು ಹೊಣೆ ಆಗ್ತಾರೆ ಕೊನೆಯಲ್ಲಿ.
ಸಾಮಾನ್ಯವಾಗಿ ಮೇಲುಕಾಮನಹಳ್ಳಿಯ DCF ಕಚೇರಿ ಬಳಿ ಸಾಮಾನ್ಯರ ಪ್ರವೇಶವಿಲ್ಲ. ಆದರೆ ಇಲ್ಲೇ ಕೆಲಸ ಮಾಡುವ ಸಫಾರಿ ವಾಹನದ ಚಾಲಕರು, ಅರಣ್ಯ ಸಿಬ್ಬಂದಿ ಮದ್ಯ ಸೇವಿಸಿ ಬಾಟಲಿಗಳನ್ನ ಬೇಕಾಬಿಟ್ಟಿಯಾಗಿ ಬಿಸಾಡಿದ್ದಾರೆ ಎನ್ನಲಾಗ್ತಿದೆ.
ಅಲ್ಲೇ ನಾವು ಇವಾಗ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿ ಇಷ್ಟೊಂದು ಬಾಟ್ಲ್ ಬಿದ್ದಿವೆ. ಒಬ್ಬ ರೈತ ದೇವಸ್ಥಾನ ನೋಡಕ್ಕಂತ ಅವ್ನ ಮನೆಯಿಂದ ಹೊರಟ್ರೆ ಅವ್ನು ಪ್ಲಾಸ್ಟಿಕ್ ಕವರ್ ಇಟ್ಕೊಂಡು ಗೇಟಲ್ಲಿ ಕಿತ್ತು ಮಡಿಕತ್ತಾರೆ. ಇಲ್ಲಿ ಬಿದ್ದಿರೋ ಬಾಟ್ಲಿಗೆ ನೇರ ಹೊರ ಯಾರು ಸರ್? ನೇರ ಹೊರ ಇಲಾಖೆಯವ್ರಿಗೆ ಅಂತ ನಾವು ಕೈ ತೋರಿಸಿ ಹೇಳ್ತಾ ಇದ್ದೀವಿ.
ಏನೇ ಹೇಳಿ, ರಾಷ್ಟ್ರ ಹಾಗೂ ವಿದೇಶಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಬಂಡೀಪುರ ಟೈಗರ್ ರಿಸರ್ವ್ ಫಾರೆಸ್ಟ್ ಈ ರೀತಿ ಕುಡುಕರ ಅಡ್ಡೆಯಾಗ್ತಿರೋದು ದುರಂತವೇ ಸರಿ. ಸೂರಜ್ ಪ್ರಸಾದ್, TV9, Chamarajanagar.